Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೂಪರ್ ಆದಂಥ ವಿಡಿಯೋನೇ. ತುಂಬ ಜನ ನನ್ನ ಕೇಳ್ತಾ ಇದ್ದಂಥ ಮೊದಲನೇ ಕ್ವೆಶನ್ ಬಂದು, ನಾರ್ಮಲ್ ಡೆಲಿವರಿಗೆ ಮಗು ಎಷ್ಟು ಕೆ ಜಿ ಇರಬೇಕು, ಮತ್ತು ಮಗು ಎಷ್ಟು ಕೆ ಜಿ ಜಾಸ್ತಿ ಇದ್ದಾಗ ನಮಗೆ ನಾರ್ಮಲ್ ಡೆಲಿವರಿ ಬಂದು ಪಾಸಿಬಲ್ ಇರಲ್ಲ, ಹಾಗಾದರೆ ನಮಗೆ ಮಗುವಿನ ತೂಕ ಹೇಗೆ ಕಡಿಮೆ ಮಾಡ್ಕೊಳ್ಳೋದು, ಒಂದು ವೇಳೆ ಹೊಟ್ಟೆಲಿ ಬೆಳೀತಾರೋ ಮಗುವಿನ ತೂಕ ಕಡಿಮೆ ಇದ್ದರೆ ಹೇಗೆ ಜಾಸ್ತಿ ಮಾಡ್ಕೊಳ್ಳೋದು, ಈ ಥರ ನಾನು ತುಂಬಾ ಕ್ವೆಶನ್ಸ್ ಇರುತ್ತೆ ನಿಮಗೆ. ಅದು ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡ್ತಾ ಇರೋರು ಏನು ಮಾಡ್ತೀರಾ ಅಂದರೆ, ಈ ಲಾಸ್ಟ್ ಟ್ರೈಮಿಸ್ಟರ್, ಥರ್ಡ್ ಟ್ರೈಮಿಸ್ಟರ್ ಇರುವಂಥ ಸ್ಕ್ಯಾನಿಂಗ್ಸ್ ರಿಪೋರ್ಟ್ಸನ್ನು ಓಪನ್ ಮಾಡಿ ನೋಡಿಬಿಟ್ಟು ಮಗುವಿನ ತೂಕ ಫಸ್ಟ್ ಎಷ್ಟಿದೆ ನೋಡೋಣ ಅನ್ನೋ ಥರ ನೋಡ್ತೀರಾ. ಸೊ don't worry, ನೀವು ಅದನ್ನು ಹೆಚ್ಚಿಗೆ ಟೆನ್ಷನ್ ಮಾಡ್ಕೋಬೇಡಿ. ಇದಕ್ಕೊಂದು ಒಳ್ಳೆ ವಿಷಯವನ್ನೇ ನಾನು ಇವತ್ತು ತಂದಿದ್ದೀನಿ. ಏನಪ್ಪ ಅಂತಂದರೆ, ನಾರ್ಮಲ್ ಆಗಿ ನನ್ನ ಸಬ್ಸ್ಕ್ರೈಬರ್ಸ್ ಒಬ್ರಿಗೆ ನಾಲ್ಕೂವರೆ ಕೆ ಜಿ ಇತ್ತು ಮಗುವಿನ ತೂಕ, ನಾರ್ಮಲ್ ಆಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲದೆ ಜಸ್ಟ್ ಒಂದು ಒಂದು ತ್ರೀ ಫೋರ್ ಸ್ಟಿಚಸಲ್ಲಿ ಅವ್ರಿಗೆ ಬಂದು ನಾರ್ಮಲ್ ಡೆಲಿವರಿ ಆಯಿತು ಅಂತ ನನಗೆ ಕಮೆಂಟ್ ಮಾಡಿದರು. ಅಂದರೆ ನಾರ್ಮಲ್ ಡೆಲಿವರಿ ಆಗುವಾಗ ಎಲ್ಲೋ ಒಂದು ಕಡೆ ಒಂಚೂರು ಇಕ್ಕಟ್ಟು ಅಂತ ಅನ್ನೋ ಟೈಮಲ್ಲಿ ಒಂದು ಸ್ವಲ್ಪ ವಜೈನಲ್ ಏರಿಯಾವನ್ನು ಸ್ವಲ್ಪ ಬ್ರೇಕ್ ಮಾಡ್ತಾರೆ. ಸೊ ಆವಾಗ ಮಗು ಹೊರಗೆ ತಾನಾಗಿ ಬರುತ್ತೆ ಬೇಗ. ಆಮೇಲೆ ಸ್ಟಿಚ್ ಹಾಕ್ಬಿಡ್ತಾರೆ. ಸೊ ಅನಸ್ತೇಷ್ಯ ಕೊಟ್ಟು ಸ್ಟಿಚ್ ಹಾಕ್ತಾರೆ, ಏನು ತೊಂದರೆ ಇಲ್ಲ, ಭಯ ಪಟ್ಕೋಬೇಡಿ. ಸೊ ಮೂರುವರೆ ಕೆ ಜಿ ಇದೆ ಮಗು ಅಂದ್ರೂ ನಾರ್ಮಲ್ ಆಗುತ್ತೆ, ಮೂರು ಕೆ ಜಿ ಎಂಟುನೂರು ಗ್ರಾಮ್ ಇದ್ರೂ ಆಗುತ್ತೆ. ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಚಾನಲಲ್ಲಿ ಹೋಗಿ ನೀವು ಚೆಕ್ ಮಾಡೋದೇ ಆದರೆ ಎಷ್ಟೊಂದು ನಾನು ಬಂದು ನಾರ್ಮಲ್ ಡೆಲಿವರಿ ಆಗಿರೋದಕ್ಕೆ ಕಮೆಂಟ್ಸ್ ಬಂದು ನಾನು ಹಾಕಿರ್ತೀನಿ. ಅದ್ರಲ್ಲಿ ಮಗುವಿನ ತೂಕ ಕೂಡ ಮೆನ್ಷನ್ ಮಾಡಿರ್ತಾರೆ ನಾರ್ಮಲ್ ಡೆಲಿವರಿ ಆದಂತಹ ಹೆಣ್ಮಕ್ಳು. ಸೊ ಅದನ್ನು ಓದ್ಕೊಂಡ್ರೆ ನಿಮಗೆ ಇನ್ಸ್ಪೈರ್ ಆಗಿರುತ್ತೆ ಖಂಡಿತವಾಗ್ಲೂ. ನಾಲ್ಕೂವರೆ ಕೆ ಜಿವರೆಗೂ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಪಾಸಿಬಲ್ ಇದೆ. ಒಂದು ವೇಳೆ ನಾಲ್ಕೂವರೆ ಕೆ ಜಿ ಮೇಲೆ ಇತ್ತು ಅಂದರೆ, ಅಂದರೆ ನಾಲ್ಕು ಕೆ ಜಿ ಆರುನೂರು ಗ್ರಾಮ್, ಏಳ್ನೂರು, ಎಂಟುನೂರು ಈ ಥರ. ಸಾಮಾನ್ಯವಾಗಿ ರೇರ್ ಕೇಸಸಲ್ಲೇ ಮಗು ಜಾಸ್ತಿ ದಪ್ಪ ಹುಟ್ಟೋದು. ಡಯಾಬಿಟಿಸ್ ಜಾಸ್ತಿ ಇದ್ದಾಗ, ಏನಾದರೂ ಒಂದು ಇರ್ರೆಗ್ಯುಲರ್ ಆಗಿ ಅವ್ರಿಗೆ ಒಂದು ತೊಂದರೆಗಳಿದ್ದಾಗ ಅವ್ರಿಗೇನಾಗುತ್ತೆ ಅಂತಂದರೆ ಮಗು ತೂಕ ಜಾಸ್ತಿ ಆಗಿ ಹುಟ್ಟುಬಿಡುತ್ತೆ. ಸೊ ಇದಕ್ಕೆಲ್ಲ ಏನು ಹೆದರುವಂಥ ಅವಶ್ಯಕತೆ ಇಲ್ಲ. ಅಷ್ಟಾಗಿ ಹೆಣ್ಮಕ್ಳಿಗೆ ನೂರಕ್ಕೆ ತೊಂಬತ್ತ ಐದು ಆರು ಭಾಗ ತೊಂಬತ್ತೈದು ಭಾಗದಷ್ಟು ಹೆಣ್ಮಕ್ಳಿಗೂ ಕೂಡ ನಾಲ್ಕೂವರೆ ಕೆ ಜಿ ಮೇಲೆ ಎಲ್ಲ ಹೋಗಲ್ಲ, ಎಲ್ಲೋ ರೇರ್ ಕೇಸಸ್ಸಲ್ಲಿ ಹೋಗುತ್ತೆ. ಆವಾಗ ಸಿ ಸೆಕ್ಷನ್ ಡಾಕ್ಟರ್ಸ್ ಬಂದು ಮಗು ಹೆಲ್ತನ್ನು ಕನ್ಸಿಡರ್ ಮಾಡಿ, ತಾಯಿ ಹೆಲ್ತನ್ನು ಕನ್ಸಿಡರ್ ಮಾಡಿ ನಾರ್ಮಲ್ ಡೆಲಿವರಿಯನ್ನು ಬಂದು ಮಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ. ಇನ್ನೊಂದೇನಂತಂದರೆ, ನಿಮಗೆ ಈ ನ ಸ್ಕ್ಯಾನಿಂಗ್ ರಿಪೋರ್ಟ್ಸಲ್ಲಿ ನೋಡುವಾಗ ಮೂರು ಕೆ ಜಿ ಇನ್ನೂರು ಗ್ರಾಮ್ ಅಂತ ಹಾಕ್ಬಿಟ್ಟು ಪ್ಲಸ್ ಆರ್ ಮೈನಸ್ ಅಂತ ಹೇಳಿ ಒಂದು ಐನೂರು ಗ್ರಾಮನ್ನು ಮೆನ್ಷನ್ ಮಾಡಿರ್ತಾರೆ. ಇದು ಯಾಕೆ ಅಂತಂದರೆ ಮಗುವಿನ ತೂಕ ಹೆಚ್ಚು ಕಡಿಮೆ ಆಗಬಹುದು ಅನ್ನೋ ಒಂದು ವ್ಯತ್ಯಾಸಕ್ಕೆ. ಇದನ್ನು ನನ್ನ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ಸನ್ನು ಇಟ್ಟು ನಾನು ಕಂಪೇರ್ ಮಾಡಿ ಹೇಳುವಾಗ ನನಗೆ ಥರ್ಡ್ ಟ್ರೈಮಿಸ್ಟ್ರಲ್ಲಿ ಮಗುವಿನ ತೂಕ ಮೂರು ಕೆ ಜಿ ಏಳ್ನೂರು ಗ್ರಾಮ್ ಅಂತ ಹಾಕ್ಬಿಟ್ಟು ಒಂದು ಐನೂರು ಗ್ರಾಮ್ ಹೆಚ್ಚು ಕಮ್ಮಿ ಅಂತ ಹಾಕಿದ್ರು. ಆದರೆ ನನ್ನ ಮಗುವಿನ ತೂಕ ಬಂದು ಮೂರು ಕೆ ಜಿ ಇನ್ನೂರು ಗ್ರಾಮೇನೆ ಇದ್ದಿದ್ದು. ಈ ಇಬ್ಬರು ಮಕ್ಕಳು ಅಷ್ಟೇ, ಒಬ್ಬ ಮೂರು ಕೆ ಜಿ ಇನ್ನೂರು ಗ್ರಾಮ್ ಇದ್ದ, ಒಬ್ಬ ಮೂರು ಕೆ ಜಿ ನೂರ ಎಂಬತ್ತು ಗ್ರಾಮ್ ಇದ್ದ. ಸೊ ಈ ಅರ್ಧ ಕೆ ಜಿ ಪ್ಲಸ್ ಆರ್ ಮೈನಸ್ನ ಬಂದು ನೀವು ಮೈನಸ್ ಆಗೇ ಇಟ್ಕೊಳ್ಳಿ. ಅಂದರೆ ಥರ್ಡ್ ಟ್ರೈಮಿಸ್ಟ್ರಲ್ಲಿ, first trimester, second trimester, third trimester ಈ ಮೂರರಲ್ಲೂ ಕೂಡ ನಿಮಗೆ ಮಗುವಿನ ತೂಕವನ್ನು ಆ್ಯಾವ್ರೇಜ್ ಆಗಿ ಕೊಡೋದು. ಯಾವುದೇ ಕಾರಣಕ್ಕೂ ನಿಮಗೆ ಅಕ್ಯುರೇಟ್ ಆಗಿ ಮಗುವಿನ ತೂಕವನ್ನು ಅವರು ಕೊಡಲ್ಲ, ಆ ಥರ ಮಾ ಕೊಡೋಕ್ಕೂ ಆಗಲ್ಲ. ಒಂದು ವಿ ಒಂದು ವಿಧದಲ್ಲಿ ಮಗುವಿನ ಉದ್ದ, ಅಳತೆ, ಅಡ್ಡಗ್ಲ ಅದನ್ನಿಟ್ಟೇನೆ ನಾನು ಅದಕ್ಕೊಂದು ಸಪ್ರೇಟ್ ವೀಡಿಯೋನೇ ಹಾಕಿದ್ದೀನಿ. ನಾನು ಬೇಕಾದರೆ ಐ ಕಾ ಐ ಕಾರ್ಡಲ್ಲಿ ಕೊಡ್ತೀನಿ ನೋಡಿ. ಇದೇನಾಗುತ್ತೆ ಅಂತಂದರೆ ಮಗುವಿನ ತೂಕವನ್ನು ಹೇಗೆ ಅಳೀತಾರೆ, ಯಾವ ಥರ ಮಗುವಿನ ಹೆಲ್ತನ್ನು ಕನ್ಸಿಡರ್ ಮಾಡ್ತಾರೆ, ಮಗುವಿನ ತಲೆ ಸುತ್ತಳತೆ, ಇದೆಲ್ಲದಕ್ಕೂ ಒಂದು ವಿಡಿಯೋ ಹಾಕಿದ್ದೀನಿ ನಾನು. ಸೊ ಅದು ನೋಡಿದಾಗ ನಿಮ್ಗೆ ಅದು ಅರ್ಥ ಆಗ್ಬಿಡುತ್ತೆ. So almost ninety percent of result ಬಂದು ಕಡಿಮೆನೇ ಇರುತ್ತೆ. ಮೂರು ಕೆ ಜಿ ಏಳ್ನೂರು ಗ್ರಾಮ್ ಅಂದರೆ ಐನೂರು ಗ್ರಾಮ್ ಕಡಿಮೆನೇ ಇಟ್ಕೊಳ್ಳಿ. ಜಾಸ್ತಿ ಅಂತ ಭಯ ಪಡೋಕ್ಕೆ ಹೋಗೋದು, ಮತ್ತು ನಾರ್ಮಲ್ ಡೆಲಿವರಿಗೆ ಹೋಗುವಾಗ ಹೆದರೋದು, ಅಯ್ಯೋ ಬೇಡಪ್ಪ ನಾರ್ಮಲ್ ಡೆಲಿವರಿ ಅಂತ ಹೆದರೋದು, ಹಂಗೆಲ್ಲ ಯೋಚನೆ ಮಾಡಬೇಡಿ. ಖಂಡಿತವಾಗ್ಲೂ ನಿಮಗೆ ನಾರ್ಮಲ್ ಡೆಲಿವರಿ ಆಗುತ್ತೆ. ನಾಲ್ಕೂವರೆ ಕೆ ಜಿ ಇರುವಂಥ ಹೆಣ್ಮಗು ಹೆಣ್ಮಗಳು ಹೊಟ್ಟೆಯಲ್ಲಿ ನಾಲ್ಕೂವರೆ ಕೆ ಜಿಯನ್ನು ಹೊರ್ ಹೊತ್ತು ಹೆತ್ತು ನನಗೆ ಕಮೆಂಟ್ ಮಾಡ್ತಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಸೊ ವರಿ ಏನಿಲ್ಲ, ಆಗುತ್ತೆ, ನಾರ್ಮಲ್ ಡೆಲಿವರಿ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಒಂದು ವೇಳೆ ಯಾವಾಗ ಡಾಕ್ಟರ್ ಯೋಚನೆ ಮಾಡ್ತಾರೆ ಮಾಡಬಾರ್ದು ಅಂದರೆ ಅಂಡರ್ ವೆಯ್ಟ್ ಮತ್ತು ಓವರ್ ವೆಯ್ಟ್ ತುಂಬ ಕಡಿಮೆ ಇದೆ, ಮಗುವಿನ ತೂಕ ತುಂಬ ತೀರಾ ಕಡಿಮೆ ಇದೆ, ಎರಡು ಕೆ ಜಿಗೂ ಮೀರಿ ಕಡಿಮೆ ಇದೆ ಅಂದಾಗ ಸಿ ಸೆಕ್ಷನ್ ಓಕೆ ಮಾಡ್ತಾರೆ. ನಾಲ್ಕು ಕೆ ಜಿ ನಾಲ್ಕೂವರೆ ಕೆ ಜಿಗೆ ಮೇಲ್ಪಟ್ಟಿದ್ದಾಗ ಸಿ ಸೆಕ್ಷನ್ ಚೂಸ್ ಮಾಡ್ತಾರೆ. ಸೊ ಈ ಒಳಗಡೆ ಇರುವಂತಹ ತೂಕಗಳು ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ಮಗು ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಎರಡೂವರೆ ಕೆ ಜಿ, ಎರಡು ಮುಕ್ಕಾಲು ಕೆ ಜಿ, ಮೂರು ಕೆ ಜಿ, ಮೂರು ಕಾಲು ಕೆ ಜಿ, ಮೂರುವರೆ, ಮೂರು ಮುಕ್ಕಾಲು, ನಾಲ್ಕು, ನಾಲ್ಕು ಕಾಲು, ನಾಲ್ಕೂವರೆ. ಸೊ ಇಷ್ಟುವರೆಗೂ ನಿಮಗೆ ಟೈಮ್ ಇರುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಅಟ್ಲೀಸ್ಟ್ ಒಂದು ಎರಡೂವರೆ ಕೆ ಜಿ ಇಂದ ಹಿಡಿದು ಮೂರು ನಾಲ್ಕು ಕೆ ಜಿ ಒಳಗಡೆ ಎಲ್ಲರಿಗೂ ಹೆಣ್ಮಕ್ಳಿಗೆ ಖಂಡಿತವಾಗ್ಲೂ ಗರ್ಭಿಣಿ ಸ್ತ್ರೀಯರಿಗೆ ಮಗ್ ಮಗುವಿನ ತೂಕ ಬಂದು ನಿಮಗೆ ಡಾಕ್ಟರ್ಸು ಮೆನ್ಷನ್ ಮಾಡಿರ್ತಾರೆ. ಏನು ಹೆದರುವಂಥ ಅವಶ್ಯಕತೆ ನಿಮಗೆ ಇಲ್ಲ. ಸೊ ಒಂದು ವೇಳೆ ತೂಕ ಕಡಿಮೆ ಇದೆ, ನಾನು ಹೇಗೆ ತೂಕ ಹೆಚ್ಚಿಸ್ಕೊಳ್ಳೋದು ಅಂದರೆ ಹೆಲ್ದಿ ಫುಡ್ಸ್, ಫ್ಯಾಟಿ ಫುಡ್ಸ್ ಅಂದರೆ ಒಳ್ಳೆ ಪ್ರೋಟೀನ್ ಇರುವಂತಹ ಚಿಕನ್, ಪ್ರೋಟೀನ್ ಇರುವಂತಹ mutton, fish, fatty fishes, and next ಒಂದೊಳ್ಳೆ ಮೊಟ್ಟೆ, ನಟ್ಸು, ಮಿಲ್ಕ್ ಶೇಕು, ಮತ್ತು ಒಳ್ಳೆ ತರಕಾರಿಗಳು, ವೆಜಿಟೇಬಲ್ಸು. ವೆಜಿಟೇಬಲ್ಸ್ ಅಂತ ಬಂದಾಗ ರಾಗಿ ತಿನ್ನುವಂಥದ್ದು, ಕ್ಯಾರೆಟು, ಬೀಟ್ರೂಟು ಆ ಥರ, ಆಮೇಲೆ ಸೌತೆಕಾಯಿ. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಹಣ್ಣುಗಳನ್ನು ತಗೊಳ್ಳೋದು, ಹಾಲು ಚೆನ್ನಾಗಿ ಕುಡಿಯೋದು, ಸೊ ನಾನ್ ವೆಜ್ ಸೂಪ್ಗಳು, ಕಾಲು ಸೂಪ್ಗಳನ್ನು ತಗೊಳ್ಳೋದು. ಸೊ ಇಂಥವೆಲ್ಲ ಮಾಡುವಾಗ ಮಗುವಿನ ತೂಕ ಬಂದು ಆಟೋಮೆಟಿಕ್ಕಾಗಿ ಬಂದು ಇನ್ಕ್ರೀಸ್ ಆಗುತ್ತೆ. ಒಂದು ವೇಳೆ ಜಾಸ್ತಿ ಇದೆ, ಹೇಗೆ ಕಡಿಮೆ ಮಾಡೋದು ಅಂದರೆ ಆ ಥರ ಎಲ್ಲ ಕಡಿಮೆ ಮಾಡಬಾರ್ದು. ನೀವು ಕಡಿಮೆ ಮಾಡೋಕ್ಕೆಲ್ಲ ನಿಮ್ಮ ಕೈಲಿ ಆಗಲ್ಲ. ಸೊ ನೀವೇನು ಮಾಡ್ತೀರಾ ಅಂದರೆ ಹೆವಿ ಫ್ಯಾಟ್ ಫುಡ್ಸನ್ನು ಕಡಿಮೆ ಮಾಡ್ಕೊಳ್ಳಿ. ಅಂದರೆ ಜಾಸ್ತಿ ತುಪ್ಪ, ಬೆಣ್ಣೆ, ಆಯಿಲು, ಊಟದಲ್ಲಿ ಆಯಿಲು, ಅನ್ನ ಜಾಸ್ತಿ ತಿನ್ನೋದು. ಸೊ ಯಾವುದ್ರಲ್ಲಿ ನಿಮಗೆ ಫ್ಯಾಟ್ ಎಕ್ಕತ್ತೋ, ಯಾವುದ್ರಲ್ಲಿ ನಿಮಗೆ ತೂಕ ಎಕ್ಕತ್ತೋ ಅಂಥ ಫುಡ್ಗಳು ನಿಮಗೆ ಗೊತ್ತಿರುತ್ತೆ. ಯಾಕಂದರೆ ಒಬ್ಬೊಬ್ಬರ ಮೈ ಒಂದೊಂದು ಥರ. ಕೆಲವ್ರಿಗೆ ಅನ್ನ ಜೀರ್ಣಿಸ್ಕೊಳ್ಳುವಂಥ ಶಕ್ತಿ ಇರುತ್ತೆ, ಕೆಲವ್ರಿಗೆ ಅನ್ನ ಅದು ಬಂದು ಸರಿಯಾಗಿ ಜೀರ್ಣ ಆಗದೆ ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ. ಈ ಥರ ನಿಮ್ಗೆ ಯಾವ ಫುಡ್ಡು ಜೀರ್ಣ ಆಗುತ್ತೋ ಆ ಥರ ಫುಡ್ಗಳನ್ನು ಮಾತ್ರ ತಿನ್ನಬೇಕು.
ನಿಮಗೆ ಒಂದು ವೇಳೆ ಅದು ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ ಅನ್ನುವಾಗ ಆ ಥರ ಫುಡ್ಗಳನ್ನು ಬಂದು ನೀವು ಅವಾಯ್ಡ್ ಮಾಡಿ. ಯಾಕಂದರೆ ನೀವು ಪ್ರೆಗ್ನೆನ್ಸಿಗೂ ಮುಂಚೆ ಇಂಥ ಊಟ ತಿಂದರೆ ನಾನು ದಪ್ಪ ಆಗ್ತೀನಪ್ಪ ಅನ್ನೋದು ಒಂದು ಒಂದು ಲೆಕ್ಕಾಚಾರ ಇರುತ್ತೆ ಅಲ್ವಾ, ಎಲ್ಲರೂ ಅದೊಂದು ಲೆಕ್ಕಾಚಾರದಲ್ಲಿ ನಾವು ಇರ್ತೀವಿ. ಸೊ ಅದೇ ಥರನೇ ಮಗು ಹೊಟ್ಟೆಲಿ ಇರಬೇಕಾದ್ರೆ ಒಂದು ವೇಳೆ ಏಯ್ತ್ ಮಂತ್ ನೈನ್ತ್ ಮಂತಲ್ಲಿ ಮೂರುವರೆ ಕೆ ಜಿ ನಾಲ್ಕು ಕೆ ಜಿ ಥರ ತೋರಿಸ್ತಾ ಇದೆ ಸ್ಕ್ಯಾನಿಂಗಲ್ಲಿ ಅಂದರೆ ಕಡಿಮೆ ಮಾಡುವಂಥ ಅವಶ್ಯಕತೆ ಏನಿರಲ್ಲ. ಊಟದಲ್ಲಿ ಲಿಮಿಟ್ ಆಗಿರಿ, ಅಷ್ಟು ಸಾಕು. ಅಂದರೆ ಅನ್ನ ಕಡಿಮೆ ಮಾಡಿ, ಹೆವಿಯಾಗಿ ತುಪ್ಪ ನಾನು ಹೇಳಿದಾಗೆ ಎಣ್ಣೆ ಐಟಮ್ಸ್ಗಳನ್ನು ಕಡಿಮೆ ಮಾಡಿ, ಐಸ್ ಕ್ರೀಮ್ಸ್ ಇಂಥವೆಲ್ಲ ತಿನ್ನಬೇಡಿ, ಮಿಲ್ಕ್ ಪ್ರಾಡಕ್ಟ್ಸ್ನ ಜಾಸ್ತಿ ತಗೋಬೇಡಿ, ಕಮ್ಮಿಯಾಗಿ. ಅದಕ್ಕೆ ಅಂತ ಓವರಾಗಿ ಕಮ್ಮಿ ಮಾಡೋದಲ್ಲ. ಮೊಸರು ಒಂದು ಕಪ್ ತಗೊಳ್ಳೋ ಜಾಗದಲ್ಲಿ ಅರ್ಧ ಕಪ್, ಯಾಕಂದರೆ ನ್ಯೂಟ್ರಿಯೆಂಟ್ಸ್ ಬೇಕು ಡೈಲಿ ನಮಗೆ. ಸೊ ಹಾಲು ಒಂದು ಮುಖ ಫುಲ್ಲು ಲೋಟ ಕುಡಿಯೋ ಜಾಗದಲ್ಲಿ ಒಂದು ಮುಕ್ಕಾಲು ಲೋಟಕ್ಕಿಂತ ಒಂಚೂರು ಕಡಿಮೆ, ಅರ್ಧ ಲೋಟಕ್ಕಿಂತ ಒಂಚೂರು ಜಾಸ್ತಿ, ಈ ಥರ. ಸೊ ಈ ಥರ ನೀವು ಊಟಗಳನ್ನು ಮಾಡ್ಕೊಳ್ಳಿ. ಇಲ್ಲ ನನಗೆ ಅನ್ನ ಚೆನ್ನಾಗಿ ಜೀರ್ಣ ಆಗುತ್ತೆ, ಆದರೆ ಅನ್ನ ಹೇಗೆ ಕಮ್ಮಿ ಮಾಡೋದಂದರೆ ಗಂಜಿ ಬಗ್ಸಿ ತಿನ್ನೋದು, ಈ ಥರ. ಸೊ ಈ ಥರ ಮಾಡಿಕೊಂಡು ಊಟಗಳನ್ನು ನೀವು ಕಂಟ್ರೋಲಾಗಿ ಇಟ್ಕೊಳ್ಳಿ. ಹೆವಿಯಾಗಿ ಫ್ಯಾಟ್ ಸೇರುವಂಥ ಫುಡ್ಗಳನ್ನು ಅವಾಯ್ಡ್ ಮಾಡ್ಕೊಳ್ಳಿ. ತುಂಬ ಜನರಿಗೆ ಏನಂದರೆ ಇಡ್ಲಿ ದೋಸೆ ಜಾಸ್ತಿ ತಿಂದಾಗ ವೆಯ್ಟ್ ಗೇನ್ ಆಗ್ತಾರೆ, ಕೆಲವರು ಜಾಸ್ತಿ ನಾನ್ ವೆಜ್ ತಿಂದರೆ ವೆಯ್ಟ್ ಗೇನ್ ಆಗ್ತಾರೆ. ಸೊ ಎಲ್ಲರಿಗೂ ಒಂದು ದಿವಸಕ್ಕೆ ಒಂದು ನೂರೈವತ್ತರಿಂದ ಇನ್ನೂರು ಗ್ರಾಮ್ ಚಿಕನ್ ಬಂದು ಒಂದು ದಿವಸಕ್ಕೆ ಮೀಡಿಯಮ್ ಮಿನಿಮಮ್ ಅದು ನಮಗಿರುವಂತಹ ಇದು ಲೆಕ್ಕ, ಇಷ್ಟೇ ತಿನ್ನಬೇಕು ಅನ್ನೋ ಒಂದು ಅಳತೆ. ಅದನ್ನು ಬಿಟ್ಟು ತಟ್ಟೆ ತುಂಬ ಹಾಕ್ಕೊಳ್ಳೋದು, ಮಧ್ಯಾಹ್ನಕ್ಕೆ ಒಂದಷ್ಟು ತಿನ್ನೋದು, ಈವ್ನಿಂಗ್ ಒಂದಷ್ಟು ತಿನ್ನೋದು ಹಂಗಲ್ಲ. ಇನ್ನೂರು ಗ್ರಾಮ್ ಅಂದರೆ ಇನ್ನೂರು ಗ್ರಾಮ್ ಅಷ್ಟೇ ಮುಗಿಸ್ಕೋಬೇಕು. ಜಾಸ್ತಿ ತಿನ್ನುವಾಗ ಅದು ನಮಗೆ ಹೆವಿಯಾಗಿ ಕನ್ವರ್ಟ್ ಆಗುತ್ತೆ. ಸೊ ಈ ಥರ ವಿಷಯಗಳನ್ನ ಮಾಡ್ಕೊಳ್ಳಿ. ಅದು ಬಿಟ್ಟರೆ ಕಮ್ಮಿ ಇದ್ದರೆ ಜಾಸ್ತಿ ಮಾಡ್ಕೋಬೋದು, ಜಾಸ್ತಿ ಇದ್ದರೆ ಕಂಟ್ರೋಲ್ ಆಗಿರ್ಬೋದು ಅಷ್ಟೇ. ಮಗುವಿನ ವೆಯ್ಟನ್ನು ಕಡಿಮೆ ಮಾಡುವಂತಹದ್ದು ಇನ್ಯಾವುದಿಲ್ಲ. ಚೆನ್ನಾಗಿ ನೀರು ಕುಡೀರಿ, ಆರಾಮಾಗಿರಿ, ಮಗು ಆರಾಮಾಗಿ ಹುಟ್ಟತ್ತೆ, ಯಾವುದೇ ರೀತಿ ತೊಂದರೆ ಆಗಲ್ಲ ನಿಮ್ಗೆ. ಆ ಟೈಮಲ್ಲಿ ಖಂಡಿತವಾಗ್ಲೂ ಜಾಗ ಆಗುತ್ತೆ, ಸರ್ವಿಕ್ಸ್ ಓಪನ್ ಆಗುತ್ತೆ, ಒಂದು ಒಳ್ಳೆ ರೀತಿಯಾಗಿ ಡಿಲೇಟ್ ಆಗಿ ನಿಮ್ಗೆ ಉತ್ತಮವಾದಂಥ ಮಗು ಆಗೋದಕ್ಕೆ ಸಹಾಯ ಆಗುತ್ತೆ. ಓಕೆನಾ? ಸೊ ನಾಲ್ಕೂವರೆ ಕೆ ಜಿ ಇದ್ರೂ ಭಯ ಇಲ್ಲ, ಹೆದರ್ಕೋಬೇಡಿ. ತುಂಬ ಜನ ನನ್ನ ಇದನ್ನೇ ಕೇಳೋದು, ಹೆಂಗೆ ಹೆಂಗೆ ಅಂತ. ಸೊ ಏನು ಭಯ ಇಲ್ಲ. ಓಕೆ, ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care, bye.